ये है नंबर दूसरा, ये है तीसरा नंबर, विवेक का है, ठीक है। मैं डाल रहा हूँ वोट, देख लो, तीसरा नंबर है ये, तीसरा तीसरा तीसरा। ये है चौथा नंबर, चौथा नंबर आ गया ये। पांचवा वोट है ये, पांचवा देख लो, पांचवा पांचवा है, पांचवा। छठवां लेके जा रहा हूँ और ये भी वोट पड़ेगा। छठा वोट, छठा वोट, छठा छठवां छठवां आठवां, सातवां वोट, सातवां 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 सातवां, आठवां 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 आठवां।
হ্যাঁ, ঠিক আছে। হ্যালো। হুম। হ্যালো। হুম। ঠিক আছে। হ্যাঁ। হ্যাঁ। হ্যাঁ।
আরে গোবিন্দ, গোবিন্দ, এইভাবে ক্যান্সেল করে লাইন মেনটেন কর, লাইন মেনটেন কর।
কত কত? সাতচল্লিশ।
ওটাই তো বলছি, এরা এত ভোট হচ্ছে না।
হ্যাঁ।
ಚಾರ್ ಸೌ ಪಾರ್, ಈ ಬಾರಿ ಚಾರ್ ಸೌ ಪಾರ್ ಅಂದ್ರೆ ನಾನೂರು ಸ್ಥಾನಗಳನ್ನ ನಾವು ದಾಟಿಸ್ತೇವೆ. ಐನೂರ ನಲವತ್ತು ಮೂರರಲ್ಲಿ ನಾನೂರಕ್ಕಿಂತ ಹೆಚ್ಚು ಸ್ಥಾನಗಳನ್ನ ನಾವು ಗಳಿಸ್ತೇವೆ ಅಂತೇಳಿ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳು ಹೇಳ್ತಾ ಘೋಷಣೆಗಳನ್ನ ಕೂಗ್ತಾ ಬರ್ತಾ ಇದ್ದಾರೆ. ಈ ವಿಡಿಯೋಗಳನ್ನ ನೋಡಿದ್ರಲ್ಲ ನೀವು, ಈ ವಿಡಿಯೋಗಳನ್ನ ನೋಡಿದಾಗ ಚಾರ್ ಸೋವೇನ್ರಿ, ಫೈವ್ ಫಾರ್ಟಿ ತ್ರೀನು ಅವರೇ ಗಳಿಸ್ತಾರೆ, ಫೈವ್ ಫಾರ್ಟಿ ತ್ರೀನು ಅವರೇ ಗಳಿಸ್ತಾರೆ. ಈ ವಿಡಿಯೋಗಳನ್ನ ನೋಡಿ ಒಬ್ಬ ಹದಿನಾರು ವರ್ಷದ ಒಬ್ಬ ಯುವಕ ಎಂಟು ಬಾರಿ ಮತವನ್ನ ಮತಯಂತ್ರದ ಮೂಲಕ ಚಲಾಯಿಸಿ ವಿವಿಪ್ಯಾಟ್ ಅಲ್ಲಿ ನೋಡಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾನೆ ಭಾರತೀಯ ಜನತಾ ಪಕ್ಷದ ಮುಖಂಡನ ಮಗ ಅಂತಂದ್ರೆ ಯಾವ ಪರಿಸ್ಥಿತಿನಲ್ಲಿದೆ? ಇನ್ನೊಂದು ವಿಡಿಯೋದಲ್ಲಿ ಒಬ್ಬ ಬೂತ್ನಲ್ಲಿ ಒಬ್ಬ ವ್ಯಕ್ತಿ ಬಂದ್ ಎಲ್ಲರ ಓಟನ್ನು ಒಬ್ಬನೇ ಹಾಕ್ತಾ ಇದ್ದಾರೆ ಅಂತಂದ್ರೆ ಈ ಚುನಾವಣಾ ಆಯೋಗ ಅಂತ ಒಂದಿದೆಯಲ್ಲ, ಈ ಚುನಾವಣಾ ಆಯೋಗ ಅಂತ ಇದೆಯಲ್ಲ, ಚುನಾವಣಾ ಆಯೋಗವನ್ನ ಪ್ರಶ್ನೆ ಮಾಡಬೇಕಾದಂತಹ ಪತ್ರಕರ್ತರು ಯಾವ ರೀತಿ ಆಗಿದ್ದಾರೆ ಅಂದ್ರೆ ಆಯಾ ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳ ಮುಂದೆ ನಿಂತು ಅವರು ಕೊಡುವಂತಹ ಕಮರ್ಷಿಯಲ್ಗಳಿಗೆ, ಅವರು ಕೊಡುವಂತಹ ಎಂಜಲು ಕಾಸುಗಳಿಗೆ ಕೈಯೊಡ್ಡಿ ನಿಲ್ಲುವಂತಹ ಪರಿಸ್ಥಿತಿಗೆ ಇವತ್ತು ಮಾಧ್ಯಮಗಳು ಬಂದಿದ್ದಾವೆ. ಸ್ಟೋರಿಗಳು ಮಾಡೋದಕ್ಕೆ ಕೈಯೊಡ್ಡಿ ನಿಲ್ಲುವಂತಹ ಪರಿಸ್ಥಿತಿಗೆ ಬಂದಿದ್ದಾರೆ. ರೆವೆನ್ಯೂಗೋಸ್ಕರ ಕೈಯೊಡ್ಡಿ ನಿಲ್ಲುವಂತಹ ಪರಿಸ್ಥಿತಿಗೆ ಬಂದಿದ್ದಾರೆ. ದೇಶ ಉಳಿಬೇಕು ಅಂದ್ರೆ ಉಳುತ್ತಾ? ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನೇ ಹಾಳು ಮಾಡ್ಬಿಟ್ರಲ್ರಿ. ಇಡೀ ಪ್ರಜಾಪ್ರಭುತ್ವ ಭಾರತವನ್ನೇ ಹಾಳು ಮಾಡ್ತಾ ಇದ್ದಾರಲ್ಲ, ಯಾರು ಪ್ರಶ್ನೆ ಮಾಡಬೇಕು? ಪ್ರಶ್ನೆ ಮಾಡ್ಬೇಕಾಗಿರೋರು ಕತೆ ಭಿಕ್ಷುಕರಾಗಿ ನಿಂತಿದ್ದಾರೆ. ಇಲ್ಲಿ ಲೋಕಸಭಾ ಕ್ಷೇತ್ರದಲ್ಲಿ, ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಒಬ್ಬ ಅಭ್ಯರ್ಥಿ ಇನ್ನೂರು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡ್ತಾನೆ. ಇನ್ನೂರು ಕೋಟಿ ರೂಪಾಯಿಗಳನ್ನ. ಒಬ್ಬ ಜಿಲ್ಲಾ ಪಂಚಾಯತ್ ಚಲ ಚುನಾವಣೆ ಮಾಡ್ಬೇಕಂದ್ರೆ ಕನಿಷ್ಠ ಒಂದು ಕೋಟಿ ಬೇಕು. ಒಬ್ಬ ಜಿಲ್ಲಾ ಪಂಚಾಯತ್ ಸದಸ್ಯನಾಗ್ಬೇಕಾದ್ರೆ, ಒಬ್ಬ ಎಂ ಎಲ್ ಎ ಆಗ್ಬೇಕಾದ್ರೆ ಇಪ್ಪತ್ತು ಕೋಟಿ ಬೇಕು. ಒಬ್ಬ ಎಂ ಪಿ ಆಗ್ಬೇಕಾದ್ರೆ ಕನಿಷ್ಠ ಇನ್ನೂರು ಕೋಟಿ ರೂಪಾಯಿ ಬೇಕು. ಈ ಬಾರಿ ಚುನಾವಣೆಯಲ್ಲಿ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಒಬ್ಬ ಪಕ್ಷೇತರ ಅಭ್ಯರ್ಥಿ ಜಿ ಬಿ ವಿನಯ್ ಕುಮಾರ್ ಅವರ ಪರವಾಗಿ ಈ ಸಂವಿಧಾನದ ಆಶಯದಂತೆಗೆ ಪ್ರಜಾಪ್ರಭುತ್ವವನ್ನು ಉಳಿಸಬೇಕು ಅಂತೇಳಿ ಪಕ್ಷೇತರ ಅಭ್ಯರ್ಥಿ ವಿನಯ್ ಕುಮಾರ್ ವಿದ್ಯಾವಂತ ಪ್ರಜ್ಞಾವಂತನ ಪರವಾಗಿ ಹನ್ನೆರಡು ದಿನ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಎಂಟು ಕ್ಷೇತ್ರಗಳಲ್ಲಿ ಪ್ರವಾಸ ಮಾಡಿ ಪ್ರಚಾರ ಮಾಡಿದ್ವಿ. ನಿಜಕ್ಕೂ ಈ ಜನರು ಯಾವ ರೀತಿ ಇದ್ದಾರೆ ಅಂತಂದ್ರೆ, ಒಬ್ಬ ಅಭ್ಯರ್ಥಿ ಬಂದ್ರೆ ಎಷ್ಟು ಕೊಡ್ತಾನೆ ಹಣ, ಎಷ್ಟು ಹಣ ಕೊಡ್ತಾನೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾರೆ. ಮತ್ತು ಇಡೀ ಭಾರತ ದೇಶಕ್ಕೆ ಸ್ವತಂತ್ರ ತಂದು ಕೊಡೋದಕ್ಕೆ ನಮ್ಮ ಹಿರಿಯರು ಎಷ್ಟು ಕಷ್ಟಪಟ್ಟಿದ್ದಾರೆ, ಎಷ್ಟು ಬಲಿದಾನ ಆಗಿದೆ, ಲಕ್ಷಾಂತರ ಜನ ಬಲಿದಾನ ಮಾಡಿದ್ದಾರೆ ನಾವು ಬ್ರಿಟಿಷರಿಂದ ಸ್ವತಂತ್ರ ತೆಗೆದುಕೊಳ್ಳೋದಕ್ಕೆ. ಇಂತಹ ಪರಮ ಪವಿತ್ರವಾದಂತಹ ಪ್ರಜಾಪ್ರಭುತ್ವ ಭಾರತದಲ್ಲಿ ನಾವು ಓಟಿಗೋಸ್ಕರವೇ ಕೈ ಚಾಚಬೇಕಾ ಅಂತೇಳಿ ಸ್ವಲ್ಪನೂ ಯೋಚನೆ ಮಾಡುವಂತಹ ಪರಿಜ್ಞಾನ ಇಲ್ಲದಂತಹ ಕೆಲವರಿದ್ದಾರೆ. ಎಲ್ಲರೂ ಅದೇ ರೀತಿ ಅಂತ ಹೇಳಲಿಕ್ಕಾಗಲ್ಲ. ಅದರಲ್ಲಿ ಕೆಲವರು ಪ್ರಜಾಪ್ರಭುತ್ವದ ಉಳಿಗಾಗಿ ವೋಟ್ ಮಾಡ್ತಾರೆ. ಬೆಂಗಳೂರಿನಂತಹ ಮಹಾನಗರಗಳಲ್ಲಿ ಐವತ್ತು ಪರ್ಸೆಂಟ್ ವೋಟಿಂಗ್ ಆಗುತ್ತೆ. ಇದು ನಮ್ಮ ದೇಶದ ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಹಾಳು ಮಾಡ್ತಾ ಇರುವಂಥದ್ದು.
ಈ ಚುನಾವಣೆಗಳಲ್ಲಿ ನಿಜಕ್ಕೂ ಆಶ್ಚರ್ಯ ಆಗಿದ್ದು, ನಮ್ಮ ಕಣ್ಣು ಮುಂದೆ ನಡೆದಂತಹ ಘಟನೆಗಳನ್ನ ಒಂದು ಓಟಿಗೆ ಒಂದು ಸಾವಿರ ರೂಪಾಯಿ, ಲೋಕಸಭಾ ಚುನಾವಣೆಯಲ್ಲಿ ಒಂದು ಓಟಿಗೆ ಒಂದು ಸಾವಿರ ರೂಪಾಯಿಗೆ ಮತಗಳನ್ನ ಖರೀದಿ ಮಾಡ್ತಾರೆ ಅಂತಂದ್ರೆ, ಒಂದು ಸಾವಿರ ರೂಪಾಯಿಗೆ ಮಾರಾಟ ಮಾಡ್ತಾರೆ ಅಂತಂದ್ರೆ, ಒಬ್ಬ ಅಭ್ಯರ್ಥಿ ಒಂದು ಲೋಕಸಭಾ ಕ್ಷೇತ್ರಕ್ಕೆ ಇನ್ನೂರು ಕೋಟಿ ರೂಪಾಯಿ ಒಬ್ಬ ಎಂ ಪಿ ಆಗೋದಕ್ಕೆ ಖರ್ಚು ಮಾಡ್ತಾನೆ ಅಂದ್ರೆ, ಬಂಡವಾಳ ಹಾಕ್ತಾರೆ ಅಂತಂದ್ರೆ ಇನ್ ಎಷ್ಟು ಲಾಭ ಇರಬಹುದು ಇದರಲ್ಲಿ. ಇದು ಆಶ್ಚರ್ಯ ಪಡುವಂಥದ್ದಲ್ಲ, ಆಘಾತಕಾರಿ ವಿಚಾರ, ಆತಂಕ ಪಡುವಂತಹ ವಿಚಾರ, ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನೇ ಹಾಳು ಮಾಡ್ತಾ ಇರುವಂಥದ್ದು. ಯಾವತ್ತು ಕರ್ನಾಟಕದಲ್ಲಿ ಗಣಿದಣಿಗಳು, ಜನಾರ್ದನ ರೆಡ್ಡಿಯನ್ನ ಗಣಿದಣಿಗಳು ಆಪರೇಷನ್ ಕಮಲ ಮಾಡಿಕೊಂಡು ಯಾವತ್ತು ಒಂದು ಓಟಿಗೆ ಐದು ನೂರು ರೂಪಾಯಿ ಗರಿ ಗರಿ ನೋಟನ್ನ ತೋರಿಸಿದ್ರೋ, ಐನೂರು ರೂಪಾಯಿಯಿಂದ ಖರೀದಿ ಮಾಡಿದ್ರು, ಅವತ್ತಿಂದ ಕರ್ನಾಟಕದಲ್ಲಿ ರಾಜಕೀಯ ಕ್ಷೇತ್ರ ಕಲುಷಿತಗೊಂಡಿದೆ. ಮತಗಳು ಐನೂರು ರೂಪಾಯಿಗೆ ಆಯ್ತು, ಸಾವಿರ ರೂಪಾಯಿ ಆಯ್ತು. ಬೈ ಎಲೆಕ್ಷನ್ ಶಿರಾ ಇರ್ಬೋದು, ಕೆ ಆರ್ ಪೇಟೆ ಇರ್ಬೋದು, ಮಸ್ಕಿ ಇರ್ಬೋದು, ಇಲ್ಲೆಲ್ಲ ಒಂದೊಂದು ಓಟುಗಳು ನಾಲ್ಕರಿಂದ ಐದು ಸಾವಿರ ರೂಪಾಯಿಗೆ ಮಾರಾಟ ಆಗಿರುವಂಥದ್ದು, ಖರೀದಿ ಮಾಡಿರುವಂಥದ್ದು. ಇವತ್ತು ಲೋಕಸಭಾ ಚುನಾವಣೆಯಲ್ಲಿ ಒಂದು ಓಟಿಗೆ ಒಂದು ಸಾವಿರ ರೂಪಾಯಿ ಅಂತಂದ್ರೆ ಅರ್ಥ ಮಾಡ್ಕೊಳ್ಬೇಕು. ನಿಜಕ್ಕೂ ಪ್ರಜಾಪ್ರಭುತ್ವವನ್ನು ಉಳಿಸಬೇಕಾದಂತಹ ಪ್ರಜೆಗಳು ಒಂದು ದಿನಕ್ಕೆ ಐವತ್ತೆರಡು ಪೈಸಕ್ಕೆ ಬಲಿಯಾದ್ರಲ್ಲ, ಐವತ್ತೆರಡು ಪೈಸಕ್ಕೆ ಮಾರಾಟ ಮಾಡ್ಕೊಂಡ್ರಲ್ಲ ಅಂತ ಒಂದು ಕಡೆ ನೋವಾದ್ರೆ, ಇದನ್ನು ಎಚ್ಚರಿಸಬೇಕಾದಂತಹ ಈ ಚುನಾವಣಾ ಆಯೋಗ, ನಿಜಕ್ಕೂ ಚುನಾವಣಾ ಆಯೋಗ ಎಂತ ಕೆಲಸ ಮಾಡ್ತಾ ಇದಕ್ಕೆ ಕಣ್ಣಿದೆಯಾ, ಕಿವಿ ಇದೆಯಾ, ಬಾಯಿ ಇದೆಯಾ? ಏನೂ ಇಲ್ಲದ ಚುನಾವಣಾ ಆಯೋಗ ಇವತ್ತು ನಮ್ಮ ಭಾರತ ದೇಶದಲ್ಲಿ ಇದೆ. ಚಾರ್ಸೋ ಪಾರ್ ಅಂತ ಅವ್ರು ಹೇಳ್ತಾರೆ, ಇವರು ಕಟ್ಟುನಿಟ್ಟಿನ ಏನೋ ಕಾಯ್ದೆಗಳು ಅಂತ ಹೇಳ್ಬಿಟ್ಟು ಎಲ್ಲವನ್ನು ಲೂಸ್ ಬಿಟ್ಬಿಟ್ಟು ಇವತ್ತು ಚುನಾವಣೆಗಳಲ್ಲಿ ಚುನಾವಣಾ ಆಯೋಗ ಏನು ಕೆಲಸ ಮಾಡಿದೆ, ಏನು ಕೆಲಸ ಮಾಡ್ತಾ ಇದೆ ಅನ್ನೋದೇ ಗೊತ್ತಿಲ್ಲದಂತಾಗಿದೆ. ಇದು ನಮ್ಮ ದೇಶದ ಇವತ್ತಿನ ಪರಿಸ್ಥಿತಿ. ಪ್ರಶ್ನೆ ಮಾಡಬೇಕಾದಂತಹ ಮಾಧ್ಯಮಗಳು ಇವತ್ತು ರಾಜಕೀಯ ವ್ಯಕ್ತಿಗಳ ಮುಂದೆ, ಅಭ್ಯರ್ಥಿಗಳ ಮುಂದೆ ಕೈಯೊಡ್ಡಿ ನಿಂತವೆ. ಕೈಯೊಡ್ಡಿ ನಿಲ್ಲುವಂತಹ ಪರಿಸ್ಥಿತಿ. ಪ್ರಶ್ನೆ ಮಾಡಬೇಕಾದಂತಹ ಪ್ರಜೆಗಳು ಓಟನ್ನ ಮಾರ್ಕೊಳ್ಳುವಂತಹ ಪರಿಸ್ಥಿತಿ. ಅಭ್ಯರ್ಥಿಗಳು ನಾವು ಎಂ ಪಿ ಆಗ್ಬೇಕಂದ್ರೆ ಕೋಟಿ ಕೋಟಿ ಸುರಿಬೇಕು, ನಾವು ವ್ಯಾಪಾರ ಮಾಡ್ತಾ ಇದ್ದೀವಿ ಅನ್ನೋ ಮನಸ್ಥಿತಿ. ದೇಶ ಉದ್ಧಾರ ಆಗುವಂದ್ರೆ ಎಲ್ಲಿಂದ ಉದ್ಧಾರ ಆಗುತ್ತೆ? ದೇಶದ ಪ್ರಧಾನಮಂತ್ರಿ ಚಾರ್ ಸೌ ಪಾರ್ ಅಂತಾರೆ, ತೀನ್ ಸೌ ಪಾರ್ ಅಂತಾರೆ, ಇ ವಿ ಎಂ ಹ್ಯಾಕ್ ಅಂತಾರೆ. ಇ ವಿ ಎಂ ಹ್ಯಾಕ್ ಬಗ್ಗೆ ಬಿಟ್ರೆ ಇಲ್ಲಿ ನೋಡಿದಂತಹ ವಿಡಿಯೋಗಳಲ್ಲಿ ನಮಗೆ ಗೊತ್ತಾಗಿರುವಂಥದ್ದು ಇಡೀ ದೇಶ ಇಡೀ ದೇಶ ಇವತ್ತು ಹಾಳಾಗ್ತಾ ಇದೆ. ಯಾರಿಂದ ಹಾಳಾಗ್ತಾ ಇದೆ ಅಂದ್ರೆ ಜನರಿಂದ ಹಾಳಾಗ್ತಾ ಇದೆ, ಖರೀದಿಗಾರನಿಂದ ಅಲ್ಲ, ಮಾರಾಟಗಾರನಿಂದ ಹಾಳಾಗ್ತಾ ಇದೆ, ಮಾಧ್ಯಮಗಳಿಂದ ಹಾಳಾಗ್ತಾ ಇದೆ. ಪ್ರಶ್ನೆ ಮಾಡಬೇಕಾದಂಥವರು ಬಾಯಿ ಮುಚ್ಚಿ ಕುಳ್ಕೊಂಡಿದ್ದಾರೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ. ಪ್ರಜಾಪ್ರಭುತ್ವದ ಉಳಿವಿಗಾಗಿ ನಮ್ಮ ಕೈಯಲ್ಲಾದಂತಹ ಧ್ವನಿಯನ್ನ ನಾವೆತ್ತೇವೆ. ಸ್ನೇಹಿತರೆ, ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.